ನಮ್ ಹುಡ್ರೆಲ್ಲ ಕಟ್ಟಿಗೆ ಕಡಿಯಕ್ಕಂತ ಹಕ್ಲ ಕಡೆಗೆ ಹೋದ್ರು. ನಾನು ಅವ್ರ ಜೊತೆ ಹೋಗಿ ಒಂದೆರಡು ಕಟ್ಟಿಗೆ ಸೋರಕ್ ಬರೋಣಂತ ಹೊಂಟೆ. ಎಲ್ಲ ಅಡಿಕೆ ಹಾಕಿನ ಅಂದ್ರೆ ತಂಬಾಕ್ ಬೇರೆ ಖಾಲಿ ಆಗೈತಿ. ಬೈರಕ್ಕನ ಹತ್ರ ಹೋಗಿ ತಂಬಾಕ್ ಇಸ್ಕೊಂಡು ಎಲ್ಲ ಅಡಿಕೆ ಹಾಕಿಂದ ಹೋಗ್ತೀನಿ. ಬೈರಕ್ಕ, ಓ ಬೈರಕ್ಕ.
ತಗಲ ಅಣ್ಣ ಮನ್ಯಾಗೆಲ್ಲ ಯಾರ ಹುಡ ಯಾರ ಚೌಡ್ನಾನ ಹೋಗ, ನಾನು ಕಿವಿ ಹಾಳಾಗ್ಲಿ.
ಹೂವೇ.
ನಾನು ಆ ಬೆಡ್ಶೀಟ್ ಮಾರುವಂತ ಮಾಡಿದ್ನಲ್ಲ, ನಿನ್ನಿನಾಗ ನಮ್ ಗಣಪತಿ ನಾಳೆ ತಗತ್ನಿ ಬಾ ಹಂಗ್ಯಾರ ಅಂತ ಹೇಳಿದ್ದ.
ಹಾ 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 ಹಾ.
ಅವನೇ ಕರ್ದಾಗ ತಗಳ ಹಾಳಾಗ್ಲಿ, ಈಚಿಗ್ ಬರ.
ಬರಕಲೆ ಹೊತ್ತಾಗಿ ಹೋತು. ಅಲ್ಲಿ ಹಕ್ಕಳನ್ನ ಕಡ್ಗೆ ಜಿಪ್ಸೋರಕ್ ಬರೋಣಂತ ಹೊಂಟ್ನೆ. ತಗೊಳ್ಳಿ ತಟ ತಂಬಾಕು ತನ ಕೊಡಿ.
ಅಲ್ಲಿ ಎಂತ ಕುಂಡಿರ್ತೀಯ? ಕತ್ತೆ ಅಂದ್ರೆ ಸುಟ್ಟ ಹಾಳ್ದೈತಿ, ಹಾಳಿ ಕುಂಡ್ರಕ್ ಹೋಗ್ಯಾನೆ. ಹಂಗ ಮಾಡ್ತೀಯಲ್ಲ ಹಂಗೆ ಮನೆ ಬರಂಗೆ ಈಚಿಗ್ ಬರ ಸಾಕು.
ಅಲ್ಲಿ ಇಲ್ಲಿ ತಂಬಾಕು ಕೊಟ್ಟರೆ ಸಾಕು. ಯಾರು ಇಲ್ಲನೆ, ತಪ್ಪಲಿಲ್ಲ.
ಯಾರಿರ್ತಾರ? ಗಣಪತಿ ಹೆಂಡತಿ ಸಾಲೆ ಓದ್ಸಕ್ ಹೋಗ್ಯಾನ ಅವ. ಇಲ್ಲೆಲ್ಲ ಮಧ್ಯಾಹ್ನ ತನಕ ಹೊಳೆ ಪಳ್ಳೆ ಮಾಡಿ ಕುಡ್ಕೊಂಡು ಪ್ಯಾಟೆ ಕಟ್ ಮಾಡ್ದ.
ಹಾ
ಯಜಮಾನಿ 8 ದಿನ ತನ ಹಂಗಾರ ಹುಡುಗನ ಕರ್ಕೊಂಡು ದಸರಾ ಮಂದಿ ಹೋದಳ, ಸುದ್ದಿಲ್ಲ.
ಹಾ ಹಾ.
ಹಾ, ಗಂಡ ಯಾರ ಮನೆ ಕಟ್ಟೆ ಪೇಟೆ ತಗ ನೋಡ. ನೀವೆಲ್ಲ ಕಾರ್ ನಟ್ಟಿ ಒಕ್ಕಲೆಲ್ಲ ಮುಗಿಸಿ ಕಡ್ಗೆ ತಪ್ಪಿ ಹೊಂಟಿರಿ, ನಮ್ಮ ಮನ್ಯಾಗ ಇನ್ನು ಹನಿ ಹೊಂದಿಲ್ಲ.
ಏ ಎಂತ ಕೆಲ್ಸ ತಗ ನಮ್ಮವಲ್ಲ, ಎಷ್ಟ್ ಜಮೀನು ಮನೆ ಏನ ಒಟ್ಟು ಹಿಂಗೆ ಮಾಡ್ಕಿಂತ ಹೋಗದಪ್ಪ.
ಸಾಕ್ ಸಾಕ, ನಿನ್ನಗೆ ಸಂಸಾರ ಮಾಡಿದ್ರೆ ಏಟ ತಗ. ನಿನ್ನಂತ ಅಣ್ಣ ನಿನ್ನ ಅಣ್ಣ ತಂದ್ರೆ ಹುಡುಕಿದ ಹೋದ್ರು ಸಿಕ್ತಲ್ಲ. ಆ ತಾಯಿ ಅವ್ವ ಅಪ್ಪ ನೋಡ್ಕಿತ್ತಿಯೇ, ಊರ್ ಕೇರೆಲ್ಲ ಹಾಡಿ ಹೋಗುತ್ತೈತ ಚೌಡಿ ಅಂತ. ಹಾ, ಎಂತದ ಆ ಮುದ್ಕುನ್ ಜೀವಂತ ಇದ್ದಿದ್ರೆ ಇವತ್ ನಾನು ಹಿಂಗಿರ್ಬೇಕುತ್ತ. ಈ ಮಕ್ಕಳನ್ನ ನೋಡಿ ಹಸಿಗೆ ಸಾಯ್ಬತ್ತಾಗ.
ಯಾಕೆ ನಾವು ನೋಡ್ತಾ ನಿನ್ ಮಕ್ಳೇನಂತ ಹುಡ್ರಲ್ಲ ಬಿಡು. ಪಾಪ ರಾಮ್ ಅಂತ ನಿನ್ ಸುದ್ದಿ ಹೇಳ್ತಾನೆ ಇರ್ತಾನೆ. ಇನ್ನು ಗಣಪತಿ ನೀನ್ ಏನ್ ಕೇಳಿದ್ರು ಇಲ್ಲ ಅಂದ್ರೆ ತಂದು ಕೊಡ್ತಾನವ. ಮತ್ತಿನ್ನೆಂತ ಬೇಕಾ ನಿಂಗೆ?
ಎಲ್ಲ ಬಂಡ ಮಾಡ ಆಟಗೆ ಇತ್ತಾಗ. ಹಾ, ಒಂದ್ ಪಾಲಿ ಮತ್ ನನ್ನ ಮಗ ಸಣ್ಣ ಹೋದ್ರ ಗಣಪತಿ ಮತ್ತ ಒಂದ್ ಪಾಲಿ ಬೇಕು. ಹಾ, ಅವನ ಹೇಳಿದ್ದೆ ಅದ. ಅಯ್ಯ, ನೋಡಿದ್ರೆ ಹಾಳಾಗ್ಲಿ ಎಲ್ಲ.